ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೊಮೋ ಅಪ್ಲೋಡ್ ಆಗಿದೆ ಆ್ಯಂಡ್ ಎರಡು ಪ್ರೊಮೋ ಅಪ್ಲೋಡ್ ಆಗಿದೆ ಆ್ಯಕ್ಚುಲಿ ಇವತ್ತಿನ ಒಂದು ಎಪಿಸೋಡ್ದು. ಒಂದು ಜಸ್ಟ್ ಒಂದು ಪೀಠಿಕೆ ಕೊಡುವಂಥದ್ದು ಇಂಟ್ರೊಡಕ್ಷನ್ದು ಸುದೀಪ್ ಸರ್ದು. ಅದಾದಮೇಲೆ ಇನ್ನೊಂದು ಏನಂತಂದರೆ ಸೊ ಅದು ಇವಾಗ ಜಸ್ಟ್ ಬಿಟ್ಟಂಥ ಒಂದು ನಾಲ್ಕೂವರೆಗೆ ಅಂತ ಅನಿಸುತ್ತೆ. ಸೊ ಆ ಸುಮಾರಲ್ಲಿ ಬಿಟ್ಟಂಥ ಒಂದು ಪಂಚಾಯತಿಯ ಒಂದು ಪ್ರೊಮೋ. ಸೊ ಅದರಲ್ಲಿ ಸುದೀಪ್ ಸರು ಭವ್ಯ ಆ್ಯಂಡ್ ತ್ರಿವಿಕ್ರಮ್ ಅವ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಸೊ ಭವ್ಯ ಅವ್ರ ಬಗ್ಗೆ ಆಲ್ರೆಡಿ ನೋಡಿದ್ದೀರಾ ಆ್ಯಂಡ್ ಅದಕ್ಕಿಂತ ಮುಂಚೆ ಶೋ ಬಿಟ್ಟು ಹೋಗ್ತಿದ್ದಾರೆ, ಬಿಟ್ಟು ಹೋಗಿದ್ದಾರೆ. ಸೊ ಆ ಒಂದು ಪ್ರೋಮೋದಲ್ಲಿ ತೋರಿಸಿರೋ ಪ್ರಕಾರ. ಬಟ್ ಅದು ಶೋ ಅಲ್ಲಿಗೆ ಬಿಟ್ಟು ಹೋದ್ರ ಅಥವಾ ಏನು ಜಸ್ಟ್ ಅದು ಎಡಿಟ್ ಮಾಡಿ ಹಾಕಿದಾರ ನೋಡಬೇಕು, ಎಪಿಸೋಡ್ ನೋಡಿದಾಗಲೇ ಗೊತ್ತಾಗುತ್ತೆ. ಯಾಕಂದರೆ ಇವ್ರ ಪ್ರೋಮೋ ಎಡಿಟ್ಗಳು ಒಂದು ರೀತಿಯಲ್ಲಿ ವಿಚಿತ್ರವಾಗಿರುತ್ತೆ. ಆ್ಯಂಡ್ ಇನ್ನೊಂದಂದರೆ ಅದೇ ಭವ್ಯ ಅವ್ರ ಬಗ್ಗೆ ಚರ್ಚೆ ಮಾಡಿರುವಂಥದ್ದು ಏನು ಅಂತಂದರೆ, ಇದು ಚರ್ಚೆ ಮಾಡ್ತಿರುವಂಥದ್ದು ವಿಷಯ. ಸೊ ಲಾಸ್ಟ್ ವೀಕಲ್ಲಿ ಏನು ಫಸ್ಟ್ ಡೇ ನಡೆದಿದೆ. ಸೊ ಗ್ರಾಸರಿ ಟಾಸ್ಕ್ ನಡೆಯೋಕ್ಕಿಂತ ಮುಂಚೆ ಒಂದು ಚಟುವಟಿಕೆ ನಡೆಯುತ್ತೆ. ಸೊ ಅಲ್ಲಿ ಈ ವಾರದ ಒಂದು ಗ್ರಾಸರಿ ಪಡ್ಕೊಬೇಕು ಅಂತಂದರೆ ಒಂದು ಆರು ಜನಗಳ ಒಂದು ಅಭ್ಯರ್ಥಿಗಳು ಬೇಕಾಗ್ತಾರೆ ಒಂದು ಟಾಸ್ಕ್ ಆಡಲಿಕ್ಕೋಸ್ಕರ. ಸೊ ಆವಾಗ ಅಲ್ಲಿ ಒಂದು ಆರು ಜನ ಒಂದು ರ ಒಂದು ಆಯ್ಕೆ ನಡೆಯೋ ಟೈಮಲ್ಲಿ ಅಲ್ಲಿ ಕೆಲವರೆಲ್ಲ ನಾವು ಟಾಸ್ಕ್ ಆಡೋದಿಲ್ಲ, ಸೊ ಬೇರೆಯವ್ರಿಗೆ ಅವಕಾಶ ಸಿಗಲಿ ಅನ್ನೋ ರೀತಿಯಲ್ಲಿ ಒಂದು ನಿರ್ಧಾರಗಳನ್ನ ತೊಗೊತಾರೆ. ಅದರಲ್ಲಿ ಮುಖ್ಯವಾಗಿ ತೊಗೊಂಡಂಥದ್ದು ಫಸ್ಟಿಗೆ ರಜತ್ ಅವರು, ಅದಾದಮೇಲೆ ತ್ರಿವಿಕ್ರಮ್ ಅವರು, ಅದಾದಮೇಲೆ ಹನುಮಂತ ಕೂಡ ಈ ಒಂದು ನಿರ್ಧಾರ ತೊಗೊತಾರೆ. ನಾವು ಈ ಒಂದು ಟಾಸ್ಕ್ ಆಡೋಲ್ಲ, ಬೇರೆಯವ್ರಿಗೆ ಅವಕಾಶ ಕೊಡ್ತೀವಿ, ಅವ್ರು ಆಡಲಿ ಅನ್ನೋ ರೀತಿಯಲ್ಲಿ. ಸೊ ಇಲ್ಲೇನಾಗುತ್ತೆ ಅಂದರೆ ಓಕೆ ಈ ನಿರ್ಧಾರ ತೊಗೊತಾರೆ, ಇನ್ನು ಮಿಕ್ಕಿದವ್ರು ಆರು ಜನ ಅಲ್ಲಿ ಟಾಸ್ಕ್ ಆಡಬೇಕು ಅಂತ ಇದಾಗುತ್ತೆ. ಸೊ ಅಲ್ಲಿ ತ್ರಿವಿಕ್ರಮ್ ಒಂದು ಮಾತು ಹೇಳ್ತಾರೆ, ನಾವು ಇವಾಗ ಬೇರೆಯವ್ರಿಗೆ ಚಾನ್ಸ್ ಸಿಗಲಿ ಅಂತ ಅವಕಾಶ ಕೊಟ್ಟಿದ್ದೀವಿ, ಹಾಗಂದ ಮಾತ್ರಕ್ಕೆ ನಾವು ಟಾಸ್ಕ್ ಆಡ್ತಾ ಇಲ್ಲ, ಟಾಸ್ಕಿಂತ ಹಿಂದೆ ಸರ್ದಿದ್ದೀವಿ ಅಂತ ಇದನ್ನ ನಾಮಿನೇಷನಲ್ಲಿ ರೀಸನ್ ಆಗಿ ತೊಗೊಬಾರ್ದು ಅಂತ ಹೇಳ್ತಾರೆ. ಫಸ್ಟ್ನೇ ತಪ್ಪಿದೇನೆ. ಓಕೆ, ರೀಸನ್ ಆಗಿ ತೊಗೊಳ್ಬಾರ್ದು ಅನ್ನುವಂಥದ್ದು ಹೇಳಂಗಿಲ್ಲ, ಅದು ಅವ್ರಿಗೆ ಬಿಟ್ಟಿರೋವಂಥದ್ದು, ತೊಗೊತಾರೋ ಬಿಡ್ತಾರೋ. ಓಕೆ, ಸೊ ಇದಾದಮೇಲೆ ತ್ರಿವಿಕ್ರಮ್ ಇನ್ನೊಂದು ಮಾತು ಹೇಳ್ತಾರೆ, ಇನ್ ಕೇಸ್ ನೀವಾಗೇನು ಟಾಸ್ಕ್ ಆಡ್ತಾ ಇದ್ದೀರಾ ನೀವುಗಳು, ಸೊ ನೀವುಗಳೇನಾದರೂ ಗ್ರಾಸರಿನಲ್ಲಿ ಏನಾದರೂ ತರೋದಕ್ಕೆ ಪ್ರಾಬ್ಲಮ್ ಆಯಿತು ಅಂತಂದರೆ ಗ್ರಾಸರಿ ಟಾಸ್ಕಲ್ಲಿ ಅದಕ್ಕೆ ಜವಾಬ್ದಾರರು ನೀವೇ, ಅದನ್ನು ಬೇಕಾದರೆ ನಾವು ನಾಮಿನೇಷನಲ್ಲಿ ಹೆಸರು ತೊಗೊಬೋದು, ಬಟ್ ನಮ್ಮನ್ನು ನೀವು ತೊಗೊಬಾರ್ದು ಅಂತ ಹೇಳ್ತಾರೆ. ಆ್ಯಂಡ್ ಇದು ಹೇಳಿದ ತಕ್ಷಣವೇ ಭವ್ಯ ಅವ್ರು ಏನು ಮಾಡ್ತಾರೆ, ಆ ಟಾಸ್ಕಲ್ಲಿ ಆಡಲಿಕ್ಕೆ ಅವ್ರೇನು ಸದಸ್ಯರಾಗಿದ್ದರು, ಸೊ ಅವ್ರು ಹೇಳ್ತಾರೆ ಇಲ್ಲ ನಾನು ಈ ಟಾಸ್ಕ್ ಆಡೋದಿಲ್ಲ ಅನ್ನೋ ಒಂದು ನಿರ್ಧಾರ ತೊಗೊತಾರೆ. ಅದು ಏನಕ್ಕೆ ತೊಗೊಂಡ್ರು ಅಂತ ನನಗೆ ಅರ್ಥನೇ ಆಗಲಿಲ್ಲ. ಓಕೆ, ಸೊ ಅವಾಗ ಹನುಮಂತ ಆಡಲಿ ಅಂತ ಅವ್ರು ಹೇಳ್ತಾರೆ. ಹನುಮಂತ ಏನು ಹಿಂದೆ ಇದ್ದ, ಸೊ ಇಲ್ಲಿ ರಜತು ಹಿಂದೆ ತೊಗೊಂಡಿದ್ದಾನೆ, ತ್ರಿವಿಕ್ರಮ್ ಹಿಂದೆ ತೊಗೊಂಡಿದ್ದಾರೆ, ಬಟ್ ಆದರೆ ನಾನು ಹಿಂದೆ ಬರ್ತೀನಿ, ನನ್ನ ಬ ಬದಲಾಗಿ ಯಾರು ಹನುಮಂತ ಆಡಲಿ ಅಂತ. ಅಂದರೆ ಇವ್ರು ಮೂರು ಜನ ಏನಾದರೂ ಗ್ರೂಪ್ ಮಾಡ್ಕೊಂಡಿದ್ದಾರೆ, ಗ್ರೂಪಿಸಮ್ ಮಾಡ್ಕೊಂಡಿದ್ದಾರೆ ಅನ್ನೋ ಪ್ರಶ್ನೆ ಹುಟ್ಕೊಳ್ಳುತ್ತೆ ಅಲ್ಲಿ. ಸೊ ಅವಾಗ ಕೊಟ್ಟಂಥ ಕಾರಣ ಏನು ಅಂತಂದರೆ, ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಅಥವಾ ಹಾಡು ಅಂತ ಬಂದಾಗ ಹನುಮಂತ ಹೋಗಿ ಇರೋದು ಒಳ್ಳೆಯದು ಅಂತ ಹೇಳ್ತಾರೆ. ಅಂದರೆ ಇವರೇ ಒಂದು ರೀತಿಯಲ್ಲಿ ಪ್ರೂವ್ ಮಾಡ್ಕೊತಿದ್ದಾರೆ, ನನಗಿಂತಲೂ ಒಂದು ಎಂಟರ್ಟೈನ್ಮೆಂಟು ಅಥವಾ ಹಾಡು ಅಂತ ಬಂದಾಗ ಸೊ ಅಲ್ಲಿ ಹನುಮಂತ ಸ್ಟ್ರಾಂಗ್ ಇದ್ದಾನೆ ಅನ್ನೋ ರೀತಿಯಲ್ಲಿ. ಓಕೆ, ಸೊ ಆ ಒಂದು ವಿಷಯನ ಇಟ್ಕೊಂಡು ಇಲ್ಲಿ ಚರ್ಚೆ ಮಾಡ್ತಿದ್ದಾರೆ. ಇನ್ನೊಂದು ವಿಷಯ ಏನು ಅಂತಂದರೆ, ಅಲ್ಲಿ ತ್ರಿವಿಕ್ರಮ್ ಒಂದು ಮಾತು ಹೇಳ್ತಾರೆ ಈ ಏನು ಟಾಸ್ಕ್ ಎಲ್ಲ ಅನೌನ್ಸ್ ಆದಮೇಲೆ. ಸೊ ಅಲ್ಲಿ ಧನರಾಜ್ ಆ್ಯಂಡ್ ಹನುಮಂತನ ಎದುರುಗಡೆ ಒಂದು ವಿಷಯ ಹೇಳ್ತಾರೆ. ಅದೇನು ಅಂತಂದರೆ, ಇಷ್ಟು ದಿನ ನಾವು ನಿಮಗೆ ಟಾಸ್ಕ್ ಆಡಿ ಊಟ ಹಾಕಿದ್ದೀವಿ, ಇವಾಗ ಈ ಟಾಸ್ಕ್ನ ಚೆನ್ನಾಗಿ ಆಡಿ ನಮಗೆ ಊಟ ಹಾಕ್ರೋ ಅನ್ನೋ ಒಂದು ಮಾತು ಹೇಳ್ತಾನೆ. ಸೊ ಅದೇ ಒಂದು ಮಾತು ಇಲ್ಲಿ ತ್ರಿವಿಕ್ರಮ್ ಬಗ್ಗೆ ಕೂಡ ಚರ್ಚೆ ನಡೀತಾ ಇದೆ. ಸೊ ಭವ್ಯ ಅವ್ರದ್ದೊಂದು ಆ್ಯಂಡ್ ತ್ರಿವಿಕ್ರಮ್, ಈ ಎರಡು ವಿಷಯಗಳು ಪಂಚಾಯತಿನಲ್ಲಿ ನಡೀತಾ ಇದೆ. ಸೊ ಅದೇ ವಾದ ವಿವಾದ ನಡೆಯೋ ಟೈಮಲ್ಲಿ ಸುದೀಪ್ ಸರ್ ಕ್ಲಿಯರಾಗಿ ಹೇಳ್ತಿದ್ದಾರೆ ಭವ್ಯ ಅವ್ರಿಗೆ, ಸೊ ನೀವೇ ಇಲ್ಲಿ ಒಪ್ಕೊತಾ ಇದ್ದೀರಾ, ನೀವೇ ಫಿಕ್ಸ್ ಆಗ್ತಿದ್ದೀರಾ, ನನಗೆ ಅಂತಲೂ ಹನುಮಂತ ಈ ಒಂದು ಒಂದು ಇದರಲ್ಲಿ ಸ್ಟ್ರಾಂಗ್ ಇದ್ದಾನೆ, ಈ ಒಂದು ಕ್ಯಾಟಗರಿ ಅಥವಾ ಎಂಟರ್ಟೈನ್ಮೆಂಟ್ ಫೀಲ್ಡ್ ಅನ್ನೋ ರೀತಿಯಲ್ಲಿ. ಬಿಗ್ ಬಾಸ್ ಗೆಲ್ಲಬೇಕು ಅಂತಂದರೆ ಎಲ್ಲ ಒಂದು ರೀತಿಯಲ್ಲೂ ಕೂಡ ಒಂದು ಅರ್ಹತೆಯನ್ನು ಪಡ್ಕೊಂಡಿರ್ಬೇಕಾಗತ್ತೆ ಬಿಗ್ ಬಾಸ್ ಗೆಲ್ಲೋದಕ್ಕೆ. ಸೊ ನೀವೇ ಅಂದರೆ ಹಿಂದೆ ಸರಿತಾ ಇದ್ದೀರಾ ಆ ಒಂದು ಇದರಲ್ಲಿ ನನಗೆ ಆಗೋದಿಲ್ಲ ಅನ್ನೋ ರೀತಿಯಲ್ಲಿ. ಸೊ ಅದಕ್ಕೋಸ್ಕರನೇ ಹನುಮಂತನಿಗೆ ಅವಕಾಶ ಮಾಡಿಕೊಟ್ಟಿರುವಂಥದ್ದಲ್ಲಿ. ಅಗೇನ್ ಇಲ್ಲಿ ಇದು ಭವ್ಯ ವಿಚಾರ ಆಯಿತು. ಭವ್ಯ ಅವರಿಗೆ ಸೈಲೆಂಟ್ ಸೈಲೆಂಟ್ ಆಗ್ತಾರೆ, ಏನೂ ಮಾತಾಡೋದಿಲ್ಲ. ಇದಾದಮೇಲೆ ತ್ರಿವಿಕ್ರಮ್ ವಿಷಯಕ್ಕೆ ಬಂದರೆ ಅಲ್ಲಿ ಎತ್ಕೊಳ್ಳ ಎತ್ಕೊಂಡಿರುವಂಥದ್ದು ಹನುಮ ಇವರು ನಮ್ಮ ಮಂಜೂರು ಎತ್ಕೊತಾರೆ. ಸೊ ಮಂಜೂರಿಗೆ ವಿಷಯ ಗೊತ್ತಿರುತ್ತೆ. ಸೊ ಹನುಮಂತ ಆ್ಯಂಡ್ ಧನರಾಜ್ ಆ ಒಂದು ವಿಚಾರನ ಸೊ ಅಲ್ಲಿ ಯಾರು ಮಂಜು ಮುಂದೆ ಹೇಳ್ತಾರೆ. ಸೊ ಅದು ಹನುಮಂತನೇ ಹೇಳುವಂಥದ್ದು, ಧನರಾಜ್ ಹೇಳುವಂಥದ್ದಲ್ಲ, ಹನುಮಂತ ಹೇಳ್ತಾನೆ. ಯಾಕಂದರೆ ಧನರಾಜ್ ಕೂಡ ಅಲ್ಲಿದ್ದ, ಮೇ ಬಿ ಅವನಿಗೂ ಗೊತ್ತಿರೋ ಗೊತ್ತಿರುತ್ತೆ ಅಂತ ಅಂದ್ಕೊಂಡು ಸೊ ಅವನು ಹೇಳ್ತಾನೆ. ಆ್ಯಂಡ್ ಅದೇ ವಿಚಾರವಾಗಿ ಇಲ್ಲಿ ಮಂಜು ಫಸ್ಟು ಆ ವಾಯ್ಸ್ನ ರೈಸ್ ಮಾಡ್ತಾನೆ. ಅಂದರೆ ನಾವೇ ಸ್ಟ್ರಾಂಗ್ ಇದ್ದೀವಿ, ನಾವೆಲ್ಲ ಪ್ರೂವ್ ಮಾಡ್ಕೊಂಡಿದ್ದೀವಿ, ಸೊ ಅದಕ್ಕೋಸ್ಕರ ಅವ್ರಿಗೆ ಅವಕಾಶ ಕೊಟ್ಟಿದ್ದೀವಿ ಅನ್ನೋ ರೀತಿಯಲ್ಲಿ ತ್ರಿವಿಕ್ರಮ್ ಹೇಳ್ದ ಅಂತ ಹೇಳಿದಾಗ ನಾನು ಹೇಳಿಲ್ಲ ಅಂತ ತ್ರಿವಿಕ್ರಮ್ ಹೇಳ್ತಾರೆ. ಕನ್ಫರ್ಮೇಷನ್ಗೋಸ್ಕರ ಮೇ ಬಿ ಹನುಮಂತನ ಕಡೆಯಿಂದ ಆ ಒಂದು ಹೇಳಿಕೆನ ಹೇಳಿಸಿರ್ಬೋದು. ಸೊ ಹನುಮಂತ ಏನು ಹೇಳ್ತಾನೆ ಅಂದರೆ ತ್ರಿವಿಕ್ರಮ್ ಏನು ಹೇಳಿದ್ರು, ಸೊ ಅದೇ ಚೆನ್ನಾಗಿ ಆಡ್ರೋ, ಟಾಸ್ಕ್ ಗೆಲ್ಲಿಸಿ ನಮ್ಗೆ ಊಟ ಹಾಕ್ರಿ, ಇಷ್ಟು ದಿನ ನಾವು ನಿಮ್ಗೆ ಊಟ ಹಾಕಿದ್ವಿ ಅನ್ನೋ ಒಂದು ರೀಸನ್ನ ಅಲ್ಲಿ ಹೇಳಿದ ತಕ್ಷಣ ತ್ರಿವಿಕ್ರಮ್ ಹೇಳುವಂಥದ್ದು ಇಲ್ಲ ನಾ ಮಾತು ಹೇಳಿಲ್ಲ ಹಾಗೆ ಹೇಗೆ ಅಂತೆಲ್ಲ ಕೆಲವೊಂದು ಮಾತುಗಳು ಬರುತ್ತೆ. ಆ್ಯಂಡ್ ಅದನ್ನು ಅವರು ತ್ರಿವಿಕ್ರಮ್ ಸುದೀಪ್ ಸರ್ ಹತ್ರ ಹೇಳಬೇಕಾಗಿತ್ತು ಬಿಟ್ಟರೆ, ಸೊ ಅದನ್ನು ಡೈರೆಕ್ಟಾಗಿ ಹನುಮಂತನ ಜೊತೆಗೇ ಮಾತುಕತೆ ಆಡುವಂಥದ್ದು ಸುದೀಪ್ ಸರ್ಗೆ ಒಂದು ಸ್ವಲ್ಪ ಎಲ್ಲೋ ಗರಂ ಆಗಲಿಕ್ಕೆ ಕಾರಣ ಆಯಿತು ಅಂತ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಆ್ಯಂಡ್ ನೀವಿಬ್ಬರು ಮಾತಾಡ್ಕೊಳ್ಳೋ ಹಾಗಿದ್ದರೆ ನಾನು ಯಾಕಿರಬೇಕಿಲ್ಲಿ ಅನ್ನೋ ಒಂದು ವಿಚಾರನ ಹೇಳಿ ಸೊ ಆ ಒಂದು ಸ್ಟೇಜಿಂದ ಸುದೀಪ್ ಸರ್ ವಾಕೌಟ್ ಆಗಿದ್ದಾರೆ ಅಂತ ಪ್ರೋಮೋದಲ್ಲಿ ತೋರಿಸಿದ್ದಾರೆ. ವಾಕೌಟ್ ಆದರೂ ಆಗಿರ್ಬೋದು, because of ಇಷ್ಟೆಲ್ಲ ದಿ ವಾರಗಳಾದಮೇಲೂ ಕೂಡ ಇನ್ನೂ ಹೇಗೆ ಮಾತಾಡಬೇಕು ವೀಕೆಂಡಲ್ಲಿ ಅಂತ ಗೊತ್ತಿಲ್ಲ ಅಂತಂದರೆ ಯಾರಿಗೆ ಅಲ್ಲಿ ಬೇಜಾರಾಗೇ ಆಗುತ್ತೆ. ಆ್ಯಂಡ್ ಅವ್ರಿಗೋಸ್ಕರ ಲೆಟರ್ ಬರೆದು ಊಟ ಕಳಿಸಿ ಎಲ್ಲ ಅಷ್ಟೊಂದು ರೆಸ್ಪೆಕ್ಟ್ ಕೊಟ್ಟ ಆಗಿದ ಮೇಲೂ ಕೂಡ ಸೊ ಒಬ್ಬ ವ್ಯಕ್ತಿ ಎದುರುಗಡೆ ನಿಂತ್ಕೊಂಡಿದ್ದಾನೆ ಅಂತ ಗೊತ್ತಿದ್ರೂ ಅವರಿಗೆ ರೆಸ್ಪೆಕ್ಟ್ ಕೊಡದೆ ನೀವು ನೀವೇನೇ ಒಂದು ರೀತಿಯಲ್ಲಿ ಮಾತುಕತೆ ಶುರು ಹಚ್ಕೊತೀರಾ ಅಂತಂದರೆ ಅಲ್ಲಿರೋವಂಥ ವ್ಯಕ್ತಿ ಏನು ಒಂದು ರೆಸ್ಪೆಕ್ಟ್ ಕೊಟ್ಟಂಗೆ ಆಗುತ್ತೆ ಅನ್ನೋದು ಪ್ರಶ್ನೆ ಉಳ್ಕೊಳ್ಳುತ್ತೆ. ಅದರಲ್ಲೂ ಮುಖ್ಯವಾಗಿ ಗೇಮ್ಗಳ ಬಗ್ಗೆ, ರೂಲ್ಸ್ಗಳ ಬಗ್ಗೆ, ಆಟದ ಬಗ್ಗೆ ಅಷ್ಟೊಂದು ಮಾತಾಡುವಂಥ ತ್ರಿವಿಕ್ರಮ್ ಅವರೇ ಈ ಥರ ಮಾಡಿದ್ರೆ ಹೇಗೆ ಅನ್ನುವಂಥದ್ದು ಪ್ರಶ್ನೆ. ಸೊ ಅದೇ ಒಂದು ಬೇಜಾರಲ್ಲಿ ಸುದೀಪ್ ಸರ್ ವಾಕೌಟ್ ಮಾಡಿದ್ದಾರೆ ಅಂತ ಅನ್ಕೋತೀನಿ. ಯಾಕಂದರೆ ಪ್ರೋಮೋದಲ್ಲಿ ತೋರಿಸಿರೋ ಪ್ರಕಾರನೂ ಅದೇ ರೀತಿಯಲ್ಲಿದೆ. ಸೊ ನೋಡುವ, ಇಷ್ಟಂತೂ ಪ್ರೋಮೋದಲ್ಲಿದ್ದಂಥ ವಿಷಯಗಳು. ಸೊ ಏನೇನಾಗಿತ್ತು ಬ್ಯಾಕ್ ಬ್ಯಾಕೆಂಡಲ್ಲಿ ಅಥವಾ ಬ್ಯಾಕ್ಗ್ರೌಂಡಲ್ಲಿ ಏನೇನು ನಡೆದಿದೆ ಅನ್ನೋದ್ರ ಬಗ್ಗೆ ನಿಮಗೆಲ್ಲ ತಿಳಿಸಿದ್ದೀನಿ. ಸೊ ಆ ಒಂದು ವಿಷಯದ ಬಗ್ಗೆನೇ ಇಲ್ಲಿ ಚರ್ಚೆ ನಡೆಯುವಂಥದ್ದು. ಅಗೇನ್ ತ್ರಿವಿಕ್ರಮ್ ಅವರು ಖಡಾಖಂಡಿತವಾಗ್ಲೂ ಆ ಮಾತನ್ನು ಹೇಳಿದ್ದಾರೆ, ಬಟ್ ಇಲ್ಲಿ ಹೇಳಿಲ್ಲ ಅಂತ ಒಪ್ಕೊತಿದ್ದಾರೆ. ಬಟ್ ಅದನ್ನು ಇವಾಗ ಜಸ್ಟ್ ಒಂದು ವಿಡಿಯೋ ಪ್ಲೇ ಮಾಡಿದ್ರೆ ಅದು ಕ್ಲಿಯರಾಗಿ ಗೊತ್ತಾಗುತ್ತೆ. ಬಟ್ ಅದು ಒಪ್ಕೊಳ್ಬೇಕು, ಏನು ತಪ್ಪಿಲ್ಲ ನನ್ನ ಪ್ರಕಾರ. ಯಾವ ಒಂದು ಕಾಂಟೆಕ್ಸ್ಟಲ್ಲಿ ಹೇಳಿದೆ ಅನ್ನೋದಲ್ಲಿ ಹೇಳಿದ್ರೆ ಮುಗ್ದೋಗುತ್ತೆ. ಬಟ್ ನಾನು ಹೇಳೇ ಇಲ್ಲ ಅನ್ನುವಂಥದ್ದು ಖಡಾಖಂಡಿತವಾಗಿ ಹೇಳುವಂಥದ್ದು ಎಲ್ಲೋ ತಪ್ಪು ಅಂತ ಅನಿಸುತ್ತೆ. ಓಕೆ, ಸೊ ನನಗನ್ಸಿರೋದು ನೋಡಿ ಹಂಚ್ಕೊಂಡಿದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಾದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದೆ ನೋಡೋದ್ರಲ್ಲಿ ಸಿಗೋವರೆಗೂ ಬಾಯ್.